ಅಕ್ಷಯ ತೃತೀಯ ಆದ ಮೇಲೆ ಇಳಿದಿದ್ದಂಥ ಚಿನ್ನದ ಬೆಲೆಯಲ್ಲಿ ಮತ್ತೆ ಏರಿಕೆ ಕಂಡು ಬಂದಿದೆ. ಇಲ್ಲಿ ಇವತ್ತು 10 ಗ್ರಾಂ ಬಂಗಾರದ ಬೆಲೆಯಲ್ಲಿ 1328 ರೂಪಾಯಿ ಹೆಚ್ಚಳ ಆಗಿದೆ. ಇಂದು 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 95,282 ರೂಪಾಯಿ ಇತ್ತು. 1 ಲಕ್ಷದವರೆಗೂ ಹೋಗಿತ್ತು, ಸ್ವಲ್ಪ ಇಳಿದಿತ್ತು, ಇದೀಗ ಮತ್ತೆ ಜಾಸ್ತಿ ಆಯಿತು. ಜನವರಿ 1ರಿಂದ ಇದುವರೆಗೂ ಬಂಗಾರದ ಬೆಲೆಯಲ್ಲಿ 19,120 ರೂಪಾಯಿ ಏರಿಕೆಯಾಗಿರೋದು. ಏಪ್ರಿಲ್ 22ನೇ ತಾರೀಕು 1 ಲಕ್ಷ ರೂಪಾಯಿ ದಾಟಿತ್ತು ಇದೇ ಹಳದಿ ಲೋಹ. 2024ರಲ್ಲಿ 12,810 ರೂಪಾಯಿ ಹೆಚ್ಚಳ ಕಂಡಿದ್ದಂಥ 10 ಗ್ರಾಂ ಚಿನ್ನದ ದರ ಇದುವರೆಗೂ ಅಮೆರಿಕ ಚೀನಾದ ವ್ಯಾಪಾರ ಯುದ್ಧದಿಂದ ಚಿನ್ನದ ದರ ಏರಿಕೆ ಆಗ್ತಿರೋದು. ಈ ಒಂದು ಟ್ರೇಡ್ ವಾರ್ ಮಾಡ್ತಾ ಇದ್ದಾರಲ್ಲ, ಟ್ಯಾಕ್ಸ್ ವಾರ್ ಮಾಡ್ತಾ ಇದ್ದಾರಲ್ಲ ಅಮೆರಿಕ ಮತ್ತು ಚೈನಾ, ಈ ಎರಡು ಕಾರಣಗಳಿಗಾಗಿ ಪ್ರಮುಖವಾಗಿ ಚಿನ್ನದ ಬೆಲೆ ಇಷ್ಟು ಮಟ್ಟಿಗೆ ಏರ್ತಾ ಇರೋದು ಅಂತ. ಇದೀಗ ಚೀನಾದ ಮೇಲೆ ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಚೀನಾದ ಮೇಲಿನ ಸುಂಕದಲ್ಲಿ ಇಳಿಕೆ ಮಾಡೋದಕ್ಕೆ ಹೇಳಿದ ಮೇಲೆ ಮುಂದಿನ ದಿನಗಳಲ್ಲಿ ಚಿನ್ನದ ದರದಲ್ಲಿ ಇಳಿಕೆ ಆಗಬಹುದು ಅಂತ ನಿರೀಕ್ಷೆ ಇದೆ.